ತುಂಬ ಜನ ಹೇಳ್ತಾರೆ, ನಮ್ಮ ಸನಾತನ ಧರ್ಮವನ್ನ ಹೀಯಾಳಿಸ್ತಾರೆ. ಏ ನೀನೇನೋ ಇದನ್ನ ಪೂಜೆ ಮಾಡ್ತೀಯ, ಅದನ್ನ ಪೂಜೆ ಮಾಡ್ತೀಯ, ಹೀಗಿಡ್ತೀಯ, ಹಾಗಿಡ್ತೀಯ, ಇದನ್ನೇನೋ ಹಾಕ್ಕೊಂಡಿದ್ಯಾ, ಇದನ್ನೇನೋ ಹಾಕ್ಕೊಂಡಿದೀಯ, ಕಾಲುಂಗುರ ಹಾಕ್ಕೊಂಡಿದೀಯ, ತಾಳಿ ಹಾಕ್ಕೊಂಡಿದೀಯ, ಕರಿಮಣಿ ಹಾಕ್ಕೊಂಡಿದೀಯ, ಈ ಪುಷ್ಪದಿಂದ ಪೂಜೆ ಮಾಡ್ತೀಯ, ಗರಿಕೆಯಿಂದ ಪೂಜೆ ಮಾಡ್ತೀಯ, ದರ್ಬೆಯಿಂದ ಪೂಜೆ ಮಾಡ್ತೀಯ, ಎಳ್ಳಿನಿಂದ ಪೂಜೆ ಮಾಡ್ತೀಯ, ಪಿತೃಗಳಿಗೆ ತರ್ಪಣ ಇಡ್ತೀಯ, ಎಷ್ಟು ಮಾತಾಡ್ತಾರೆ ಗೊತ್ತಾ? ಯಾರಿಗೂ ಗೊತ್ತಿಲ್ಲದ ಒಂದು ಸತ್ಯ ಏನಂದ್ರೆ, ನಮ್ಮ ಸನಾತನ ಧರ್ಮ ಏನ್ ಹೇಳುತ್ತೆ ಗೊತ್ತಾ? ಯಾರಿಗೂ ಗೊತ್ತಿಲ್ಲ, ಯಾವ ಧರ್ಮವೂ ಹೇಳೋದಿಲ್ಲ, ಯಾವ ಧರ್ಮದಲ್ಲೂ ಇಲ್ಲ. ನಮ್ಮ ಧರ್ಮ ಮಾತ್ರ ಏನ್ ಹೇಳುತ್ತೆ ಗೊತ್ತಾ? ನೋಡಿ, ಒಬ್ಬ ವ್ಯಕ್ತಿಯನ್ನು ಕೂಡ ನಾವು ಪಾದಕ್ಕೆ ನಮಸ್ಕಾರ ಹಾಕ್ತೇವೆ, ಒಂದು ಹಸುವಿಗೆ ಪೂಜೆ ಮಾಡ್ತೇವೆ, ವರಾಹ ಸ್ವರೂಪವಾಗಿ ಹಂದಿಯನ್ನು ಪೂಜೆ ಮಾಡ್ತೇವೆ, ಕಾಗೆಯನ್ನು ಕೂಡ ಪಿತೃಗಳ ಆ ಒಂದು ಅಧಿದೇವತೆಯಾಗಿ ಪೂಜೆ ಮಾಡ್ತಕ್ಕಂಥದ್ದುಂಟು. ಕಾಳಭೈರವ ಅಂತ ಹೇಳಿಬಿಟ್ಟು ನಾಯಿಯನ್ನು ಪೂಜೆ ಮಾಡ್ತೇವೆ, ನಂದಿ ಅಂತೇಳಿ ಎತ್ತನ್ನ ಪೂಜೆ ಮಾಡ್ತೇವೆ, ಬಂಡಿಯನ್ನು ಪೂಜೆ ಮಾಡ್ತೇವೆ, ಆನೆಯನ್ನ ಪೂಜೆ ಮಾಡ್ತೇವೆ, ಸಿಂಹವನ್ನ ದುರ್ಗಾದೇವಿಯ ಮೇಲೆ ಕುಳ್ಳರಿಸಿ, ಅಮ್ಮನವರನ್ನ ಹುಲಿಯ ಮೇಲೆ ಕುಳ್ಳರಿಸಿ ಅದಕ್ಕೂ ಕೂಡ ಒಂದು ನಮಸ್ಕಾರ ಹಾಕ್ತೇವೆ. ನರಿಯನ್ನ, ನರಿ ಫೋಟೋ ನೋಡಿದ್ರೆ ಅನ್ನತಕ್ಕಂಥದ್ದು ರೀತಿನಲ್ಲಿ ರೀತಿಗಳು ರಿವಾಜುಗಳು ಏನೇ ಇರಲಿ ನೀವು ತಗೊಂಡು ನೋಡಿ. ಒಂದು ಮರ, ಅಶ್ವತ್ಥ ಮರಕ್ಕೆ ಪೂಜೆ, ಅಶೋಕ ಮರಕ್ಕೆ ಪೂಜೆ, ತುಳಸಿ ವೃಕ್ಷಕ್ಕೆ ಪೂಜೆ, ಔದುಂಬರ ವೃಕ್ಷಕ್ಕೆ ಪೂಜೆ, ತೆಂಗಿನ ಗಿಡಕ್ಕೆ ಪೂಜೆ, ಮಾವಿನ ಮರಕ್ಕೂ ಪೂಜೆ, ದೇವದಾರು ಮರಕ್ಕೂ ಪೂಜೆ, ಎಲ್ಲದಕ್ಕೂ ಸಾಮಾನ್ಯ ಗರಿಕೆಗೂ ಕೂಡ ನಾವು ಪೂಜೆ ಮಾಡತಕ್ಕಂಥದ್ದು. ಯೋಚನೆ ಮಾಡಿ ನೋಡಿ, ಬೇರೆ ಯಾವುದಾದ್ರೂ ಧರ್ಮದಲ್ಲಿದೆಯಾ? ಇದಕ್ಕೆ ಏನು ಕಾರಣ ಅಂತ ನೀವು ನಂಬ್ತೀರಾ? ಕಾರಣ ಇಷ್ಟೇ ಮಕ್ಕಳೇ, ನಾವು ಪ್ರತಿಯೊಂದರಲ್ಲೂ ಭಗವಂತನನ್ನು ಹುಡುಕುತ್ತೇವೆ. ಪ್ರತಿಯೊಂದು ಭಗವತ್ ಸ್ವರೂಪ ಮಾತೃದೇವೋಭವ ಅಂತ ಹೇಳ್ತೇವೆ. ಮೊಟ್ಟ ಮೊದಲಿಗೆ ಹೇಳೋದು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ನೋಡಿ.